ಬಡವರ ಹೊಟ್ಟೆ ತುಂಬಬೇಕಿದ್ದ Anna Bhagya ಯೋಜನೆಗೆ ಖದೀಮರು ಮನೆ ಮನೆಗೆ ಹೋಗಿ ಸಂಗ್ರಹ ಮಾಡಿ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ರು. ಆಹಾರ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿರುವುದಕ್ಕೆ ಜನರು ಹಿಡಿ ಶಾಪ ಹಾಕುತ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆಗೆ ಜಿಲ್ಲಾಧಿಕಾರಿ ಕಚೇರಿಯ ಕೆಳಭಾಗದಲ್ಲಿ ಇರುವ ಆಹಾರ ಇಲಾಖೆ ಸರಿಯಾಗಿ ಕೆಲಸ ಮಾಡದೇ ಇರುವುದಕ್ಕೆ ಪಡಿತದಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನಾನು ಬೆಳಗಾವಿ ಜಿಲ್ಲೆಯ ನಗರ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಗರ್ ದೇವಡಿಗೆ. ನಾನು ಜಾಂಬೋಟಿಗೆ ಹೊಂಟಿದ್ದೆ. ನನಗೊಬ್ಬರು ಫೋನ್ ಮಾಡಿದರು. ಏನಂತಂದ್ರೆ, ಇಲ್ಲೊಂದು ರೇಷನ್ ಅಕ್ಕಿ ಮೊದಲಿಂದ ಮಾರ್ತಿದ್ದಾರೆ ಅಂತ. ಈಗ ಅಂದ್ರೆ ಲಾಸ್ಟ್ ಟೈಮ್ ಏಳು ತಿಂಗಳ ಹಿಂದೆ ನಾ ಇವ್ರಿಗೆ ವಾರ್ನಿಂಗ್, ಲಾಸ್ಟ್ ಟೈಮ್ ಏಳು ತಿಂಗಳ ಹಿಂದೆನೂ ವಾರ್ನಿಂಗ್ ಕೊಟ್ಟಿದ್ದಾರೆ ಅವರಿಗೆ.
ಈ ಲೋಗೋ ಕೆಳಗೆ ಮಾಡಮ್ಮ ಇಲ್ಲ ರೀ. ಹಾಂ. ಹ್ಮ್.
ಅಂದರೆ ಲಾಸ್ಟ್ ಟೈಮ್ ಹುಂಚಾನಟ್ಟಿಯಲ್ಲಿ ಅವ್ರು ಗುಡೌನ್ ಮಾಡಿದ್ದಾರೆ ರೀ. ಅಲ್ಲಿ ಲಾಸ್ಟ್ ಟೈಮ್ ಅವ್ರು ವಾರ್ನಿಂಗ್ ಕೊಟ್ಟು ಅವ್ರು ಸಂಬಂಧಪಟ್ಟ ಇಲಾಖೆಗೆ ಕರೆಸಿ ಅವ್ರನ್ನೆಲ್ಲ ಇದು ಮಾಡಿದ್ದೀನಿ ರೀ. ಅವರು ಅವಾಗ ಅಲ್ಲಿ ಇರ್ಲಿ ಬಿಡಂತೆ ಅವ್ರು ಏನೋ ಇಲಾಖೆದವ್ರು ಏನೋ ಮಾತಾಡ್ಕೊಂಡು ಬಿಟ್ಟಿದ್ದಾರೆ ರೀ. ಆನಂತರ ಇವತ್ತು ರೀ, ಇವತ್ತು ನಾವು ಹೋಗುವತ್ತ ನಾನು ಒಂದು ಹುಡುಗ ಕಾಲ್ ಮಾಡ್ತಾನೆ ರೀ, ಅಣ್ಣ ಮತ್ತೆ ರೇಷನ್ ಅಕ್ಕಿ ಮತ್ತೆ ಇವರ ಮಾರಕ್ ಸ್ಟಾರ್ಟ್ ಮಾಡಿದಾರ ಅಂತ ಕ್ಯಾರ. ನಾ ಬಂದು ಅವ್ರು ರಿಕ್ಷಾ ತುಂಬಾಕ್ತಿದ್ರಿ. ಅವಾಗ ನಾ ಕೇಳಿನ್ರಿ ಆ ಹುಡುಗರು ಡ್ರೈವರ್ನ ಕೇಳಿದ್ರೆ, ಏನ್ ಮಾಡತ್ತೀರಪ್ಪ ಅಂತ ಕ್ಯಾರ. ಇಲ್ಲ ನಾ ಮತ್ತೆ ನನಗೆ ಎಂಟ್ನೂರು ರೂಪಾಯಿ ಬಾಡಿಗೆ ಕೊಡ್ತೀನಿ ಅಂತಂದ್ರೆ ನಾ ಬಂದಿನಿ, ಏನ್ ಮಾಡಾಕ್ತೀನಿ ಅಂತ ಕೇಳಿ. ಇಲ್ಲ ನಾ ಮತ್ತೆ ಅಕ್ಕಿ ಅಕ್ಕಿ ಒಯ್ಯಾಕ್ತೀನಿ ನಾ ಇಲ್ಲಿಂದ ಮತ್ತೆಲ್ಲೋ ಬೆಳಗಾವಿಗೆ ಒಯ್ಬೇಕು ಅಂತ ಹೇಳಿದಾರು ಅಂತ ಹೇಳಿದಾರೆ. ಯಾವ ಅಕ್ಕಿ ತೋರ್ಸ್ಬಾ ಅಂತ ಅಂದ್ ಕೂಡ್ಲೇ ಇದ್ರಲ್ಲ, ನಮ್ಮ ಬಡವ್ರಿಗೆ ನಮ್ಮ B P L card A P L card ಇರೋವರೆಗೆ ಐತ್ರಲ್ಲ, ಇದು ಅಕ್ಕಿ ನಮ್ಮ ಒಬ್ರಿಗೆ ಎಂಟು ರೂಪಾಯಿ ಕಿಲೋಲೆ ಇವ್ರ. ಅಂದ್ರೆ ನಮ್ಗೆ ಒಂದ್ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಐತಲ್ಲ, ಒಂದ್ ರೂಪಾಯಿ ಕಿಲೋಲೆ ಅವ್ರು ಮಾಡ್ತಿದಾರೆ ನಮ್ಮ ಬಡವ್ರ ಹೊಟ್ಟೆ ತುಂಬಲಿ ಅಂತ ಕ್ಯಾರ್ರಿ. ಬಟ್ ಇವರು ಬೇರೆಯವ್ರ ಕಡೆ ಅಂದ್ರೆ ಎಂಟು ರೂಪಾಯಿ ಕಿಲೋ ಇವ್ರು ತಗೊಂಡು ಅಕ್ಕಿನ ಅದನ್ನ ಪಾಲಿಶ್ ಮಾಡಿ ಇಪ್ಪತ್ತೈದು ರೂಪಾಯಿ ಕಿಲೋ ಇವ್ರು ಮಾರ್ತಿದಾರ್ರಿ. ನಾವು ಒಳಗ್ ಬಂದ್ ನೋಡಿದ ತಕ್ಷಣ ನನಗೆ ಹೇಳ್ತಾರ್ರಿ, ಎರಡ್ ಲಕ್ಷ ರೂಪಾಯಿ ಕೊಡ್ತೀನಿ, ಮತ್ತೆ ಇಲ್ಲೇ ಕಾಂಪ್ರಮೈಸ್ ಮಾಡ್ನು, ನಾವೆಲ್ಲ ಪೊಲಿಟಿಷಿಯನ್ ಎಂಟ್ರಿ ಐತ್ ನಮ್ಗ, ಮತ್ತೇನು ಇಲ್ಲೇ ಮುಗಿಸೂನು ಅಂತ ಹೇಳಿದ್ರಿ. ನಾ ಬಂದ ತಕ್ಷಣ ಐತ್ಲ ಅವ್ರನ್ನ ಕೇಳಿನ್ರಿ, ಅವ್ರ ಎರಡ್ ಲಕ್ಷ ಕೊಡ್ತೀನಿ ಅಂದ್ಗಳು ನಾ ಏನ್ ಮಾಡ್ರಿ, ನಾನು ಏನೋ ಎರಡ್ ಲಕ್ಷ ರೂಪಾಯಿ ಬೇಡಪ್ಪ, ನಾನು ನನಗೆ ವೆಹಿಕಲ್ ಬಿಸ್ನೆಸ್ ಅದಾವ, ನಾ ಮಾಡ್ಕೊಂತೀನಿ ಇಮಿಡಿಯೇಟ್ಲಿ ಐತ್ರಲ್ಲ. ನಮ್ಮ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ್ರಿಗೆ ಕಾಲ್ ಮಾಡೀನ್ರಿ. ಯಾಕಂದ್ರೆ ನನ್ನ ಕಡೆ ನನ್ನ ಮೊಬೈಲ್ ಒಂದು ಡಿಸ್ಪ್ಲೇ ಹೋಗಿದ ಕಾರಣ ನನ್ನ ಕಡೆ ಯಾರ್ದು ನಂಬರ್ ಇರ್ಲಿಲ್ಲ ರೀ. ಆದ ಕಾರಣ ನಮ್ಮ ಮಂಜುನಾಥ್ ಗೌಡ್ರ, ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರ ಮಂಜುನಾಥ್ ಗೌಡ್ರಿಗೆ ಕಾಲ್ ಮಾಡಿ ಐತ್ರಲ್ಲ, ಮಿನಿಮಮ್ ಒಂದು ಏಳು ಏಳು ಟನ್ ಇರ್ಬೋದ್ರಿ.
ಅಂದ್ರೆ ಎಷ್ಟು ಎಷ್ಟೈತೆ ಸರ್ ಇಲ್ಲಿ ಈಗ?
ಅಂದ್ರೆ ಏಳು ಗಂಟೆ ಏಳು ಸಾವಿರ ಕಿಲೋ ಇರ್ಬೋದ್ರಿ ಮಿನಿಮಮ್ ಮಿನಿಮಮ್ ಅಂದ್ರೆ ಒಂದು ಮುನ್ನೂರು ಚೀಲ ಇರ್ಬೋದನ್ರಿ.
ಹ್ಮ್ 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 ಹಾಂ ಹಾಂ ಅಲ್ಲ ಈಗ ಅಲ್ಲ, ಏಳು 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 ತಿಂಗಳು ಆಯ್ತು ನೀವು ಹೇಳ್ತಿದ್ದೀರಿ, ಏಳು ತಿಂಗಳ ಇಲ್ಲಿ ಇಲ್ಲಿ ಫುಡ್.
ಲಾಸ್ಟ್ ಟೈಮ್ ಬಿಟ್ಟಿದ್ ಬಿಟ್ಟಿದ್ರಿ ಅವ್ರ.
ಬೆಳಗಾವಿ ತಾಲೂಕಿನ ಪಿರನ್ವಾಡಿ ಗ್ರಾಮದ ಗೋದಾಮಿನಲ್ಲಿ ಮನೆ ಮನೆಯಿಂದ ಸಂಗ್ರಹ ಮಾಡಿದ್ದ ಕಾಳಸಂತೆಯ ಅಕ್ಕಿಯನ್ನು ಸಂಗ್ರಹ ಮಾಡಿ ಮಾರಾಟ ಮಾಡುತ್ತಿದ್ರು. ಎರಡ್ನೂರ ಐವತ್ತಕ್ಕೂ ಅಧಿಕ ಮೂಟೆಗಳನ್ನು ಸಂಗ್ರಹಿಸಿ ಇಟ್ಟಿದ್ದ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುವಾಗ ಗ್ರಾಮೀಣ ಪೊಲೀಸರು ದಾಳಿ ಮಾಡಿದ್ದಾರೆ. ಎಷ್ಟು ಅಕ್ಕಿ ಏನು, ಎಷ್ಟು ಜನರ ಬಂಧನವಾಗಿದೆ ಎಂಬುದು ತಿಳಿದು ಬರಬೇಕಿದೆ.
ಹಾಂ ಸರ್, ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಆಹಾರ ಇಲಾಖೆಯ ಪಡಿತರ ಅಕ್ಕಿಯ ದಾ ಅಕ್ರಮ ದಾಸ್ತಾನು ಅಂತ ಇದೆ ಅಂತ ಕೆಲಸ ನಮ್ಗೆ ಮಾಹಿತಿ ಬಂದ ಪ್ರಕಾರ ಸದರಿ ಪಿರ್ಮಡಿ ಗ್ರಾಮದ ಇಲ್ಲಿ ಒಂದು ಮನೆ ಹತ್ತಿರ ಬಂದಾಗ ಸದರಿ ನಮ್ಮ ಪಡಿತರ ಅಕ್ಕಿ ದಾಸ್ತಾನಾಗಿದ್ದು ಕಂಡು ಬಂದಿತ್ತು. ಸದರಿ ಅಕ್ಕಿಯನ್ನು ಈಗಾಗಲೇ ಪರಿಶೀಲನೆ ಮಾಡಿ ನಮ್ಮ ಆಹಾರ ಇಲಾಖೆಯ ಕಾನೂನು ರೀತಿಯ ಪ್ರಕಾರ ಪೊಲೀಸ್ ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಮಾಡಿ ಈ ಅಕ್ಕಿಯನ್ನು ನಮ್ಮ ಕಬ್ಜಾವನ್ನು ತಗೊಂಡು ಸದರಿ ಕಬ್ಜಾ ಆದ ಎಲ್ಲ ಪ್ರೊಸೆಸ್ ಮುಗಿದ ಬಳಿಕ ಅದೇನು ಸ ನ್ಯಾಯಾಲಯದ ಏನು ಕೇಸ್ ನಡೀತದೆ ಅದ್ರ ಪ್ರಕಾರ ನಾವು ಪ್ರೊಸೆಸ್ ಮಾಡಿ ಮುಂದಿನ ಕ್ರಮ ತಗೋತೀವಿ.
ಈಗ ಎಷ್ಟು ಇದಾವೆ ಸರ್ ನೀವು ಅಂದಾಜು ಎಷ್ಟು?
ಈಗ ಒಂದು
ಮುಂದೆ ನೋಡ್ರಿ, ಮುಂದೆ ಮುಂದೆ.
ಈಗ ಅಂದಾಜು ಒಂದು ಅಂದ
ಇನ್ನೂರ ಐವತ್ತು ಚೀಲ,
ಎರಡ್ನೂರ ಐವತ್ತು ಪೀಸಿಗೆ
ಎರಡುನೂರ ಐವತ್ತು ಚೀಲ ಇದಾವೆ ಸರ್.
ಲೆಕ್ಕ ಹಾಕಾರ.
ಹಾಂ, ಗೊತ್ತಾಗ ಸರ್.
ಹ್ಞೂ, ಅಲ್ಲ, ಅಂದಾಜು ಸರ್ ನಿಮ್ಮ ಲೆಕ್ಕ.
ಹಾ ಸರ್, ಈಗ ಏನ್
ಒಂದು ನೂ ನೂರು ನೂರ ಐವತ್ತು
ಹಿಡ್ಕೊರ.
ಚೀಲ ನಮ್ಗೆ ಕಂಡು ಬಂದೈತಿ.
ಹಾಂ,
ಅದು ಇದನ್ನು ನಾವು ಈಗ ವಶಪಡಿಸ್ಕೊಂಡೇವೆ ಸರ್. ವಶಪಡಿಸ್ಕೊಂಡು ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಈಗ ಪರಿಶೀಲನೆ ಮಾಡಿದ್ರಿ, ಏನೇನ್ ಅದಾವ ಸರ್ ಇಲ್ಲಿ? ಏನೇನ್ ನೋಡಿದ್ರಿ?
ಇಲ್ಲಿ ಪಡಿತರ ಅಕ್ಕಿ ಇದ್ದಿದ್ದನ್ನು ಕಂಡು ಬಂತು ಸರ್. ಪಡಿತರ ಅಕ್ಕಿ ಐತಿ.
ಹಾ, ಏ ಅಂದ್ರೆ ಈಗ ಅವ್ರು ಎಲ್ಲಿಂದ ತರ್ತಾರ ಏನ ಅಂತೇಳಿ
ಎಲ್ಲಿಂದ ತರ್ತಾರೆ ಅಂತ ಏನಾರು?
ಇಲ್ಲ, ಅದು ಸ ಪೊಲೀಸ್ ಸ್ಟೇಷನ್ದಾಗ ಸರಿ ಪೊಲೀಸ್ ಅವರು ಎನ್ಕ್ವೈರಿ ಮಾಡಿ ಈಗ ನಾವು ಪಡಿತರ ಅಕ್ಕಿ ಇದ್ದಿದ್ದನ್ನು ನಾವು ಕನ್ಫರ್ಮ್ ಮಾಡ್ಕೊಂಡಿವಿ.
ಮಾಹಿತಿ ಕೇಳಿದ್ರಿ? ಹ್ಮ್ ಹ್ಮ್
ಈ ಪಡಿತರ ಅಕ್ಕಿ ಕನ್ಫರ್ಮ್ ಮಾಡ್ಕೊಂಡಿದ್ದು ಅವ್ರು ಎಲ್ಲಿಂದ ಬಂತು, ಹೆಂಗೆ ಬಂದು ಸ್ಟಾಕ್ ಮಾಡಿದ್ರಿ, ಏನು ಮಾಡಿದ್ರಿ ಅಂತ ಪೊಲೀಸ್ ತನಿಖೆ ಅಂತ ಅದು ನಮಗೆ ಮಾಹಿತಿ ಬರ್ತದೆ ಸರ್.
ಹಾ.
Vinod Kolkar, K M M Kannada News, Belagavi.